ಇನಿ ಎಂಕುಲು ಡಿಂಕಿ ಡೈಯಿಂದ ಬೊಕ್ಕ ತುಳುವಬೊಲ್ಲಿ ಪ್ರತಿಷ್ಠಾನದ ಕಾರ್ಯಕ್ರಮ ಬೈದ ಕರಿನ ಮಸ್ತ್ ವರ್ಷದಿಂಚ ಎಂಕುಲು ದುಂಬುರ್ದಿಂಚ ತುಳುವಾಯರ ಕೋಟ ಅದು ಪೆರರು, ತುಳುನಾಡು ರಕ್ಷಾ ವೇದಿಕೆ ಅದು ಪೆರರು, ಡಿಂಕಿ ಡೈನ್ ದಕ್ಕಲು ಒಟ್ಟಿಗೆ ಮಸ್ತ್ ವರ್ಷದಿಂಚ ಬೇತೆ ಈ ಮುಲ್ಪ ಕಾರ್ಯಕ್ರಮ ಅಂದಲ್ಲ. ಇದು ಬಗ್ಗೆ ಇತ್ತೀಚೆಗೆ ತುಳುವ ಬೊಳ್ಳಿ ಪ್ರತಿಷ್ಠಾನಲ ಒಂಜಿ ಸಹಕಾರ ಕೊರ್ದು ಬಾರಿ ಪೊರ್ಲುಡು ನಡಪೋನ ಕೆಲಸನ ದಯಾನಂದ ಕತ್ತಲ್ ಸಾರ್ನ ನೇತೃತ್ವಡೆಲ್ಲ ಬೊಕ್ಕ ಸ್ವರ್ಣ ಸುಂದರ್ನ ನೇತೃತ್ವ ನಡತೊಂದುಂಡು. ಬಾರಿ ಎಡ್ಡೆ ವಿಷಯ. ಇತ್ತೆ ಆಟಿದೊಂಜಿ ದಿನತ ಒಂಜಿ ಮಹತ್ವದಾದ ಪಂಡ ಪ್ರತಿಯೊಂಜಿ ಕಡೆಲ್ಲ ದುಂಬು ಆಟಿದ ಒಂಜಿ ಸಮಯ ಪಂಡ ಬಾರಿ ಬಂಗದ ದಿನ ಬಂದಿತ್ತೇರು. ಆ ಸಂದರ್ಭಡ್ ಬೇತೆ ಬೇತೆ ಬರ್ಸದ ಟೈಮುಡು ಬೇತೆ ಬೇತೆ ಒಂಜಿ ಸಾಂಕ್ರಾಮಿಕ ರೋಗ ಅದು ಬೇರೆ ಬೇತೆ ಬೇತೆ ಅಪ್ಪುನ ಬರ್ಪುನ ಸಂದರ್ಭಡ್ ಅಪಗದ ಹಿರಿಯಕ್ಕಳು ನಮಕ್ಕೊಂಜಿ ಒಂಜಿ ಕೆಲವು ವಿಷಯನ ಪಾಡ್ದು ಕೊಡ್ತೇವೆ. ದಾದ ಪಂಡ ಆಟಿದ ಸಂದರ್ಭಡ್ ವಾ ರೀತಿದ ಒಂಜಿ ತೆನಸಿನ ದಿನೋಡು ವಾ ರೀತಿದ ಒಂಜಿ ನಮಕ್ ರೋಗ ರುಜಿನ ಬರಂದಿಲಕ್ಕ ಮನ್ಪೊಡಂಡ ವಾ ರೀತಿದ ವ್ಯವಸ್ಥೆ ಬಂದು ನಮ್ಮ ಹಿರಿಯರ್ನ ಕಟ್ಟುಪಾಡು ಬಂದು ಕೊಡ್ತೇವೆ. ಆಂಡ ಆ ಟೈಮ್ ಸಹ ಕರಿಲೆಕ್ಕನೆ ಅವೇನು ಪೂರ ಮರಪುನ ಪರಿಸ್ಥಿತಿ ಬರ್ತದೆ. ದಾಯೆಪಂಡ ಪಾಶ್ಚಿಮಾತ್ಯದ ಮುಲ್ಪದ ನಮ್ಮ ಪ್ರಭಾವದ ಅದರ ನಮ್ಮ ಅವೇನು ನಮ್ಮ ಮೂಲ ದುಂಬುದ ನಮ್ಮ ಸಾವಿರಾರು ವರ್ಷದ ದುಂಬುದ ಎಂಚಿನ ಉಂಡು ಕಟ್ಟುಪಾಡು ಅದು ಪೆರರು, ಬೇತೆ ಬೇತೆ ವಿಷಯ ಅದು ಪೆರರು, ಆಹಾರ ಪದ್ಧತಿ ಅದು ಪೆರರು, ಅವೇನು ಕ್ರಮೇಣ ಕ್ಷೀಣಾಪುನ ಪರಿಸ್ಥಿತಿ ನಿರ್ಮಾಣ ಉಂಡು. ಅಂಚಿನ ಸಂದರ್ಭಡ್ ನಮ್ಮ ಇತ್ತೀಚೆಗೆ ಪೂರ ಜನಗಳೆಲ್ಲ ಇತ್ತ ಬಗ್ಗೆ ಅರಿವು ಒಂದುಂಡು. ಬೇತೆ ಬೇತೆ ರೀತಿಯದ್ದು ತಾಂತ್ರಿಕ ಯುಗ ಅದು ಪೆರರು, ಇತ್ತ ವೈಜ್ಞಾನಿಕ ಯುಗ ಅಂಡಲ್ಲ ಇನಿ ಮಸ್ತ್ ಜನ ಸಂಶೋಧನೆ ಮೂಲಕ ಇತ್ತ ಡಾಕ್ಟರ್ ಪನೊಂದಿಲ್ಲ. ಅದ ಪಂಡ ಆಟಿದ ಒಂಜಿ ಪಾಲದ ಕತ್ತದ ಕಷಾಯದಾದ ಬೊಕ್ಕ ಇವನ್ ಮುಲ್ಪ ಈ ಟೈಮ್ ಅಪ್ಪುನ ಬೇತೆ ಬೇತೆ ಅದು ಪೆರಿ ಒಂಜಿ ನಮ್ಮ ಪತ್ರಡ್ಡೆ ಅದು ಪೆರರು, ಒಂಜಿ ಬೇತೆ ಬೇತೆ ತೆರೆಸುಲ ದಾದ ಅಗತ್ಯ ಉಂಟು ಪನ್ಪಿನ ಗೊತ್ತಾತನ. ಅಂಚಾದ ಇತ್ತೆ ಪ್ರತಿಯೊಂಜಿ ಕಡೆಡ್ಲ ಬೇತೆ ಬೇತೆ ಕಡೆ ಇತ್ತೆ ಆಟಿನೊಂಜಿ ದಿನ ಅದು ಪೆರರು, ಕೆಸರುಡೊಂಜಿ ದಿನ ಅದು ಪೆರರು, ಬೇತೆ ಬೇತೆ ಒಂಜಿ ಕಾರ್ಯಕ್ರಮನ ಇತ್ತೆ ಬೇತೆ ಬೇತೆ ಸಂಘ ಸಂಸ್ಥೆಗಳು ಬಂದೊಂದು. ಅಂಚದ ಪುನಗ ಇಂದು ನನ್ನ ದುಂಬುದ ಸಮಯಗಳ ಈ ನಮ್ಮ ದುಂಬುದ ಹಿರಿಯರ್ನಕ್ಕಲು ಪಾಡ್ದು ಕೊರ್ತಿನ ವಿಷಯ ಗೊತ್ತಾವಡು, ನಮ್ಮ ಜನಗಳಿಗೆ ಪೂರ ಆರೋಗ್ಯದ ಮಹತ್ವ ಗೊತ್ತಾವಡು. ಅಂಚದ ಪುನಗ ದುಂಬುದ ಕಾಲ ಯೋಚನೆ ಮಣ್ಣಾಗ ಒಂಜಿ 40 ವರ್ಷ, 50 ವರ್ಷ, 50 ವರ್ಷ ಆಂಡಲ ಏರೆಗ್ಲ ಒವ್ವೇ BP sugar ದಾಲ ಬರುದಿಂಜ. ದಾಯೆಪಂಡ ಅಪಗದ ಹಿರಿಯರ್ ನಕಲು ಅಂಚಿನೊಂಜಿ ನಮ್ಮ ಆಹಾರ ಪದ್ಧತಿ ಅದು ಪೆರರು, ಆ ನಮ್ಮ ನಮ್ಮ ಗಿಡಮೂಲಿಕೆ ಅದು ಪೆರರು ಪಾಡು ಕೊಡ್ತಿದ್ದಾರೆ. ಇನಿ ಅವು ಕ್ರಮೇಣ ಕ್ಷೀಣ ಏನಿರ್ತದೆ, ಇಂಚಿನ ಇತ ಬೇತೆ ಬೇತೆ ರೋಗ ರುಜಿನ ಬರ್ಪುನ ಪರಿಸ್ಥಿತಿ ನಿರ್ಮಾಣದ. ಅಂಚದುಪ್ನಗ ನಮ್ಮ ಪೂರೆಡಲ ವಿನಂತಿ ಆದ ಪಂಡ ಆಯ್ನಾತ್ ನಮ್ಮ ಹಿರಿಯರ್ನೇನು ನಮ್ಮ ತುಳುನಾಡದ ಹಿರಿಯ ಸಂಸ್ಕೃತಿ ಅದು ಪೆರರು, ಸ್ವಲ್ಪ ಆಚಾರ ವಿಚಾರ ಅದು ಪರ ಆಹಾರ ಪದ್ಧತಿ ಒರಿಪೋನಂಚ ಕೆಲಸ ನಮ್ಮ ಮನ್ಪೊಡು, ಪೂರೆಲ್ಲ ಐಕ್ ಸಹಕಾರ ಕೊರಡು. ನಮಸ್ಕಾರ.